A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಾಹಿತಿ ದಿವಂಗತ ಅಣ್ಣಾಸಾಬ ಸಾಟೆಯವರ 104ನೇ ಜಯಂತ್ಯೋತ್ಸವವನ್ನು ವಿಜಯಪುರ ನಗರದ ಕನಕದಾಸ ಸರ್ಕಲ್ನಲ್ಲಿ ಆಚರಣೆ ಮಾಡಲಾಯಿತು. ದಲಿತ ಸಂಘರ್ಷ ಸಮಿತಿ ಹಾಗೂ ದಲಿತ ಒಕ್ಕೂಟ ಸಮಿತಿಯಿಂದ ಸಾಟೆಯವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿದರು. ಈ ವೇಳೆ ಸಮಿತಿಯವರು ಸಾಟೆಯವರ ಭಾವಚಿತ್ರಕ್ಕೆ ನಮಿಸಿ ಸಲ್ಲಿಸಿದರು. ಅಲ್ಲದೆ ಸಾಟೆಯವರ ಆದರ್ಶ ತತ್ವಗಳನ್ನು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ಹೇಳಿದರು.
ಇವತ್ತ ಮಹಾಮಾನವ ಸತ್ಯಶೋಧಕ ಡಾಕ್ಟರ್ ಅಣ್ಣಾಭಾವು ಸಾಠೆ ಅವರ 104ನೇ ಜಯಂತಿ ಅಂಗವಾಗಿ ಇವತ್ತಿನ ದಿವಸ ಏನಪ್ಪಾ ಅಂದ್ರ, ಇವತ್ತ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಪರಶುರಾಮಣ್ಣ ಲಂಬೋದರ ಆಗಿರ್ಬೋದು, ಇವತ್ತು ಪರಶುರಾಮಣ್ಣ ಗರಸಂಗಿ ಇರ್ಬೋದು, ಕುದುರೆಯವ್ರು ಇರ್ಬೋದು, ಪರಶುರಾಮ್ ಚಲವಾದಿ ಇರ್ಬೋದು. ಇವತ್ತು ಅನೇಕರು ಈ ಸಂಘಟನೆ ನಮ್ಮ ಅಣ್ಣವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ನಮ್ಮ ಸಮಾಜದ ಪ್ರಮುಖರು ಇರ್ಬೋದು. ಇವತ್ತು ಅಣ್ಣಾಭಾವು ಸಾಠೆ ಅವರ 104ನೇ ಜಯಂತಿ ಇವತ್ತು ನಮ್ಮ ನಗರ ಶಾಸಕರು ಈ ಸರ್ಕಲ್ ಅನ್ನು ಉದ್ಘಾಟನೆ ಮಾಡಿಕೊಟ್ರ. ನಾವು ಶಾಸಕರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಹಾಗೂ ನಮ್ಮ ದಲಿತ ಶಾಸಕರು ಇರ್ಬೋದು, ಎಂಪಿಗಳಿರ್ಬೋದು, ಇವತ್ತು ಅವರು ಕೂಡ ನಮ್ಮ ಈ ಸರ್ಕಲ್ ಮ್ಯಾಗ ನಿಗಾ ಇಟ್ಟು ತಕ್ಷಣನೇ ಈ ಸರ್ಕಲ್ ನಿರ್ಮಾಣವನ್ನು ಮಾಡಬೇಕು. ಮತ್ತು ಅಣ್ಣಾಭಾವು ಸಾಠೆ ಪ್ರತಿ ವರ್ಷ ಸಮಾಜ ಹಾಗೂ ದಲಿತ ಪರ ಸಂಘಟನೆಗಳು ಎಲ್ಲ ಕೂಡಿ ಮಾಡೋದ್ರಿಂದ ಇದು ಗೌರ್ಮೆಂಟ್ ಕಾರ್ಯಕ್ರಮ ಆಗ್ಬೇಕಂತ ಹೇಳಿ ನಾವು ಸರ್ಕಾರಕ್ಕನ್ನ ಆಗ್ರಹವನ್ನು ಮಾಡ್ತೇವೆ. ಇವತ್ತು ಅಣ್ಣಾಭಾವು ಸಾಠೆ ಅವರು ಅಂದ್ರೆ ಜಗವಿಖ್ಯಾತಿಕ ಸಾಹಿತ್ಯಕಾರ ಅನ್ನೋದು ಮೊಟ್ಟ ಮೊದಲನೇ ತಿಳ್ಕೋಬೇಕು. ಇವತ್ತು ಅಣ್ಣಾಭಾವು ಸಾಠೆ ಅವರು ಜಗತ್ತಿನಲ್ಲಿ ಯಾರಾದರೂ 1.5 ದಿವಸ ಸಾಲಿ ಕಲ್ತು ಜಗವಿಖ್ಯಾತಿಕ ಸಾಹಿತ್ಯಕಾರ ಆಗ್ಯಾರಪ್ಪ ಅಂದ್ರೆ ಬರೀ ಅಣ್ಣಾಭಾವು ಸಾಠೆ ಅವರು. ಇವತ್ತು ಅಣ್ಣಾಭಾವು ಸಾಠೆ ಅವ್ರ ಬಗ್ಗೆ ಇವತ್ತು ಅನೇಕ ಯುವಕರು PhD ಮಾಡ್ತಿದಾರೆ ಕೋಟಿಗಟ್ಲೆ. ಇವತ್ತು ಈ ಸರ್ಕಾರ ಎಚ್ಚೆತ್ಕೊಂಡು ಮುಂದಿನ ದಿನ ಬಂದಾಗ ಅಣ್ಣಾಭಾವು ಸಾಠೆ ಅವ್ರ ಜಯಂತಿ ಇವತ್ತು ಗೌರ್ಮೆಂಟ್ ಸಮಾಜ ಕಲ್ಯಾಣ ಇರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳು ಮಾಡ್ಬೇಕಂತ ಹೇಳಿ ಇವತ್ತು ಈ ಮಾಧ್ಯಮದ ಮೂಲಕ ನಾ ಹೇಳ್ತೀನಿ. ಮುಂದೆ ಅಣ್ಣಾಭಾವು ಸಾಠೆ ಅವರು ಮುಂಬೈ ಪ್ರವಾಸದಲ್ಲಿ ಅನೇಕ ಕಷ್ಟ ಕಾರ್ಯಗಳನ್ನು ಮಾಡ್ಕೋತು ಮುಂಬೈವನ್ನು ಹೋಗಿ ಮುಂಬೈನಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭೇಟಿಯಾಗಿ ಫಕೀರನ್ನು ಅರ್ಪಣೆ ಮಾಡ್ತಾರ 1948ರಾಗ. ಅವತ್ತು ಬಾಬಾ ಸಾಹೇಬ್ರ ಅಣ್ಣಾಭಾವು ಸಾಠೆ ಅವ್ರು ಹೇಳ್ತಾರ, ಲೋಕಶಾಹಿರ್ ಅಣ್ಣಾಭಾವು ಸಾಠೆ ಅಂತ ಯಾರಾದ್ರೂ ಹೆಸರು ಕೊಟ್ರ ಅದು ಅಣ್ಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಾರ. ಇದು ನಾವು ಲಕ್ಷಣಾಗ ಇಡಬೇಕು.
ದಲಿತ ಪರ ಸಂಘಟನೆಗಳು ಇವತ್ತು ಅಣ್ಣಾಭಾವು ಸಾಠೆ ಅವ್ರ ಬಗ್ಗೆ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕಂತ ಹೇಳಿ ಇವತ್ತು ಈ ಮಾಧ್ಯಮದ ಮೂಲಕ ಅವರಿಗೆ ನನ್ನ ಕಳಕಳಿಯ ವಿನಂತಿಯನ್ನು ಹೇಳ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ನನ್ನ ಹೆಸರು ಸೋಮನಾಥ್ ರಣದೇವಿ.
ಸತ್ಯ ಶೋಧಕ ಲೋಕಶಾಹಿದ್ ಅಣ್ಣಾ ಸಾಹೇಬ್ ಅವರ 104ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಒಬ್ಬ ಮಹಾನ್ ಚೇತನ ಸಾಹಿತಿ ಅಣ್ಣಾ ಸಾಹೇಬ್ ಅವರು ಆಗಲೇ ಹೇಳಿದ್ರು, 1.5 ವರ್ಷ ಮಾತ್ರ, 1.5 ದಿನ. ಯಾರ್ಯಾರು ಎಷ್ಟೆಷ್ಟೋ PhD ಮಾಡಿದವರು, ಇವರು 1.5 ದಿನದಲ್ಲೇ ಸಾಕಷ್ಟು PhDಗಳನ್ನ ಮೀರಿಸಿದಂತ ಒಬ್ಬ ಮಹಾನ್ ವ್ಯಕ್ತಿ. ಇವರು ಬಡತನದಲ್ಲಿ ಜನಿಸಿ ಒಬ್ಬ ಅಗಾಧವಾದ ಪಾಂಡಿತ್ಯವನ್ನು ತಮ್ಮ ಸ್ವಯಂಕೃತವಾಗಿ, ಅವರೇನು ಯಾವುದೇ ಯೂನಿವರ್ಸಿಟಿ ಹೋಗಲ್ಲ ಅಥವಾ ಕಾಲೇಜ್ ಹೋಗಲಿಲ್ಲ, 1.5 ದಿನದಲ್ಲಿ ಸಾಕಷ್ಟು ಅವರು ಜನರಿಂದ ಏನ್ ಹೇಳ್ತಾರೆ, ಒಂದ್ ಕಡೆ ನಮ್ಮ ಇವರು ಜನರ ಒಳಗಡೆ ಬೆರೆತು ಜನರ ಅಹವಾಲುಗಳನ್ನು ಸ್ವೀಕರಿಸಿ ಜನರು ನಡೀತಕ್ಕಂತ ನಮ್ಮ ದೌರ್ಜನ್ಯವನ್ನು ಖಂಡಿಸಿ ಅದರ ಮೇಲೆ ಸಾಹಿತ್ಯನ ಬರೀತಾರ. ಮತ್ತೆ ಈ ಬಡತನದಲ್ಲಿ ಇದ್ದಂತ ಸಣ್ಣ ಪುಟ್ಟ ಎಲ್ಲಾ ಒಂದೇನೋ ಜಾತಿಗಳನ್ನ ಒಗ್ಗೂಡಿಸಿ ಒಂದು ಹೋರಾಟದ ಕಿಚ್ಚನ್ನು ಹಚ್ಚಿದಂತ ಮಹಾನ್ ಲೋಕಶಾಹಿದವರಿಗೆ ನಾವು ನಮ್ಮ ಬಹುಜನ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮತ್ತು ಎಲ್ಲ ನಮ್ಮ ಈ ಬಿಜಾಪುರ ಜಿಲ್ಲೆಯಿಂದ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇವೆ. ಮತ್ತು ಅವರ ನಡೆ ನುಡಿಗಳನ್ನು ಯಾವುದೇ ಜಾತಿಗೆ ಸೀಮಿತ ಅಲ್ಲ, ಅವರು ಬರೇ ನೀವು ಅಷ್ಟೇ ಅಲ್ಲ, ಎಲ್ಲ ಮಹಾನ್ ಚೇತನ, ಇಡೀ ದೇಶದ ಆಸ್ತಿ ಅವರ ಅಣ್ಣ ಸಾಹೇಬ್ ಬಾವು ಅವರು. ಸೊ ಅಂತ ವ್ಯಕ್ತಿಯನ್ನ ಆಗಲೇ ನಮ್ಮ ಸಹೋದರ ಹೇಳಿದಂತೆ ಸರ್ಕಾರದ ಪ್ರತಿನಿಧಿಗಳಿಗೆ ನಮ್ಮ ಜನಪ್ರತಿನಿಧಿಗಳು ಬಂದಿದ್ದಾರೆ, ಅವರು ಸರ್ಕಾರದ ಒಂದು ಅವಿಭಾಜ್ಯ ಅಂಗ. ಸೊ ಅವರು ಇದನ್ನ ರಾಜಶೇಖರ್ ಕುರಿ ಅವರು ಮತ್ತು ಇದನ್ನ ಚರ್ಚೆ ಮಾಡ್ಬೇಕು. ನೀವು ಕಮಿಷನರ್ ಆಫೀಸ್ನಲ್ಲಿ ಚರ್ಚೆ ಮಾಡಿ ಇದರ ಬಗ್ಗೆ ನೀವು ಕೂಲಂಕುಷವಾಗಿ ಚರ್ಚೆ ಮಾಡಿ. ಯಾಕಂದ್ರೆ ಪ್ರತಿ ವರ್ಷ ಜನ ಇಲ್ಲ ಅಂತೇಳಿ ನೀವು ಅದನ್ನ ನೆಗ್ಲೆಕ್ಟ್ ಮಾಡಬೇಡ್ರಿ ಇವು. ಯಾಕಂದ್ರೆ ಎಲ್ಲ ಇಡೀ ದೇಶಕ್ಕೆ ಬೇಕಾದಂತ ವ್ಯಕ್ತಿ, ಆ ವ್ಯಕ್ತಿಯನ್ನ ಸರ್ಕಾರಿ ಗೌರವಪೂರ್ವಕ ಮಾಡಿದ್ರೆ ನಮ್ಮ ಎಲ್ಲಾ ಸಮಾಜಕ್ಕೆ ತುಳಿತಕ್ಕೊಳಗಾಡದವರ ಒಳಗದಂತ ಜನರಿಗೆ ಒಂದು ನ್ಯಾಯ ಕೊಡ್ತದೆ. ಸೊ ಅದನ್ನು ಗಮನದಲ್ಲಿಟ್ಕೊಂಡು ಅವರ ಜಯಂತಿಯನ್ನು ಸರ್ಕಾರವೇ ಅದನ್ನ ನಡೆಸ್ಕೊಡ್ಬೇಕಂತ ಹೇಳಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ರಾಜಶೇಖರ್ ಕುದುರಿ, ಬಹುಜನ ದಲಿತ ಸಂಘರ್ಷ ಸಮಿತಿ ಉತ್ತರ ಕರ್ನಾಟಕ ಅಧ್ಯಕ್ಷರು.
ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿ ಹಾಗೂ ದಲಿತ ಒಕ್ಕೂಟ ಸಮಿತಿ ಜಿಲ್ಲಾ ಘಟಕ ವಿಜಾಪುರದಲ್ಲಿ ಇವತ್ತು 104ನೇ ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ಇಲ್ಲಿ ಸ್ಟೇಡಿಯಂ ಹತ್ರ ಸರ್ಕಲ್ದಲ್ಲಿ ನಡೆಯುತ್ತಿದೆ. ಇದಕ್ಕೆ ಮಾತಂಗ ಸಮಾಜದ ಅಣ್ಣಾಭಾವು ಸಾಠೆ, ಮರಾಠಿ ಸಾಹಿತ್ಯಕಾರ, ಇವರ ಮೂಲ ಹೆಸರು ತುಕಾರಾಮ್. ಇವರ ಜನ್ಮ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆ ವಾಳ್ವಾ ತಾಲೂಕಾ ವಾಟೆಗಾಂವದಲ್ಲಿ ಜನ್ಮ ಆಯಿತು. ಇವರು 1920ರಲ್ಲಿ ಜನಿಸಿದರು. ಇವರು ಅನೇಕ ಕಾದಂಬರಿ, ಕಥಾ, ಲಾವಣಿ ಇವೆಲ್ಲ ಬರೆದರು. ಕಡು ಪರಿಸ್ಥಿತಿಯಲ್ಲಿ ಇವರು ವಾಟೆಗಾವಿಂದ ಮುಂಬೈಗೆ ತನ್ನ ಫ್ಯಾಮಿಲಿ ಸಮೇತ 4 ತಿಂಗಳ ನಡ್ಕೊತ ಹೋಗಿದಂತ ಇತಿಹಾಸ ಅಣ್ಣಾಭಾವು ಸಾಠೆ ಅವ್ರದ್ದು ಇದೆ. ಇವರು ಕೇವಲ 1.5 ದಿವಸ ಶಿಕ್ಷಣ ಪಡೆದುಕೊಂಡು ಅವರು ಈ ಭಾರತ ದೇಶಕ್ಕೆಲ್ಲ ವಿದೇಶಗಳಲ್ಲೇ ಸಹಿತ ಇವರು ಪರಿಚಿತರಾಗಿದ್ದಾರೆ. ಇವರು ಅಣ್ಣಾಭಾವು ಸಾಠೆ ಅವರು 1969ರಲ್ಲಿ ಮುಂಬೈನ ಚಿರಾಗ್ ನಗರದಲ್ಲಿ, ಮುಂಬೈನ ಜೋಪಡ್ಪಟ್ಟಿ ಚಿರಾಗ್ ನಗರದಲ್ಲಿ ಇವರು ಮೃತ್ಯು ಆಗುತ್ತಾರೆ. ಇವರು ಸಾಹಿತ್ಯ ಸಾಮ್ರಾಟ್, ಲೋಕ ಸಾಹಿತ್ಯ ಹಾಗೂ ಸಾಹಿತ್ಯ ರತ್ನ. ಇವರು ಮರಾಠಿ ಸಾಹಿತ್ಯಕಾರರು. ಇವರು ನಮ್ಮ ದೇಶದ ಸಾಹಿತ್ಯದಲ್ಲಿ ಅನೇಕರು ಹೋಗಿದ್ದಾರೆ. ಅದಕ್ಕೆ ಇವರು ಅಣ್ಣಾಭಾವು ಸಾಠೆ ಅವರು ಇದ್ದಾರೆ. ಇವತ್ತು ಜಯಂತಿ ಉತ್ಸವ ಕಾರ್ಯಕ್ರಮ. ಕೃಷ್ಣ ದೇವಕೊಳೆ, ಕೃಷ್ಣ ದೇವಕೊಳೆ.
ಸಮಸ್ತ ಜನತೆಗೆ ಲೋಕಶಾಹಿರ್ ಅಣ್ಣಾಭಾವು ಸಾಠೆ ಅವರ 104ನೇ ವರ್ಷದ ಜಯಂತ್ಯೋತ್ಸವ ಶುಭಾಶಯಗಳನ್ನು ತಿಳಿಸುತ್ತಾ, ಹಿಂದುಳಿದ ಸಮಾಜದಲ್ಲಿ, ದಲಿತ ಸಮಾಜದಲ್ಲಿ ಇಂಥ ಸಾಕಷ್ಟು ಮಹಾನ್ ವ್ಯಕ್ತಿಗಳಿದ್ದಾರೆ. ಯಾಕಂದ್ರೆ ಅವರು 1.5 ದಿವಸ ಸ್ಕೂಲಿಗೆ ಹೋಗಿದ್ದಾರೆ ಅಂತ ಅವ್ರು ಕೆಲವೊಂದು ಚರಿತ್ರೆ ಪುಸ್ತಕದಲ್ಲಿ ನಾನು ಕೂಡ ಓದಿದ್ದೇನೆ. 1.5 ದಿವಸ ಶಿಕ್ಷಣಕ್ಕಾಗಿ ಅವರು ಪರಿತಪಿಸಿ 1.5 ದಿವಸದಿಂದ ಹೊರಗೆ ಬಿದ್ದು ತಮ್ಮದೇ ಆದಂತ ಒಂದು ದುಡಿಮೆ ಮಾಡ್ಕೊಳ್ತಾ ಒಬ್ಬ ಸಾಹಿತಿಯಾಗಿ ಬೆಳಿತಾರಪ್ಪ ಅಂತಂದ್ರೆ ಇದು ಸಾಮಾನ್ಯ ಮಾತಲ್ಲ. ರಾಷ್ಟ್ರ ಮಟ್ಟದಲ್ಲಿ ಕೂಡ ಬೆಳೆದಂತ ಮಹಾನ್ ವ್ಯಕ್ತಿ ಅಣ್ಣಾಭಾವು ಸಾಠೆ ಅವರು. ನಾವು ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಅನ್ಕೋತ ಬರೇ ನಾವು ಹಿಂದುಳಿದವರು ಹಿಂದುಳಿದವರು ಅನ್ಕೋತ ಹೋಗೋದು ಬೇಡ. ಪ್ರತಿಯೊಂದು ಹಿಂದುಳಿದ ಸಮಾಜದಲ್ಲಿ ಮಹಾನ್ ವ್ಯಕ್ತಿಗಳಿದ್ದಾರೆ. ಯಾವ ಯಾವ ರೀತಿ ಅಣ್ಣಾಭಾವು ಸಾಠೆ ಅವರು ಇದಾರ, ಈ ರೀತಿ ಪ್ರತಿಯೊಂದು ಸಮುದಾಯದಲ್ಲಿ ಇದ್ದಾರೆ. ಅಂತವ್ರ ಆದರ್ಶಗಳನ್ನು ನಾವು ಒಳಗೊಂಡು, ಅಂತ ಆದರ್ಶಗಳನ್ನು ಒಳಗೊಂಡು ಸಮಾಜವನ್ನ ಸುಧಾರಣೆ ಮಾಡ್ಕೊಂತ ಹೋಗ್ಬೇಕು ನಾವು. ಯಾಕಂದ್ರೆ ಸರ್ಕಾರ ಸೌಲಭ್ಯಗಳು ಸಾಕಷ್ಟು ಎಲ್ಲರಿಗೂ ಇದಾವೆ ಈಗಾಗಲೇ. ನಾವು ಸಮಾಜ ಬರೀ ಹಿಂದುಳಿದೈತಿ ಹಿಂದುಳಿದೈತಿ ಅಂತ ಹೇಳಿ ವಿದ್ಯೆಯಿಂದ ವಂಚಿತರಾಗದೆ ಪ್ರತಿಯೊಬ್ಬರು ವಿದ್ಯಾವಂತರಾಗಿ ಇಂಥ ಮಹಾನ್ ವ್ಯಕ್ತಿಗಳ ಇತಿಹಾಸಗಳನ್ನು ಓದಬೇಕು. ಮತ್ತು ಇನ್ನೂ ಸಾಕಷ್ಟು ಮಹಾನ್ ವ್ಯಕ್ತಿಗಳು ಇಂಥವ್ರು ಹಿಂದೂ ಸಮಾಜದಲ್ಲಿ ಇದ್ದಾರೆ. ಅಂತ ವಿಷಯಗಳನ್ನೆಲ್ಲ ಹೊರಗೆ ತರಬೇಕು. ಯಾಕಂದ್ರೆ ಮೇಲ್ಜಾತಿ ಅನ್ನುವಂತ ಕೆಲವೊಂದು ಕುತಂತ್ರಿಗಳಿಂದ ಇಂಥ ಮಹಾನ್ ವ್ಯಕ್ತಿಗಳು ಪ್ರತಿಯೊಂದು ಸಮುದಾಯದಲ್ಲಿ ಮುಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಅವ್ರ ಸಂವಿಧಾನವೇನಿದೆಯಲ್ಲ, ಅದರಲ್ಲಿ ಎಲ್ಲರಿಗೂ ಅವಕಾಶ ಕೊಟ್ಟಾರ ಅವರು. ನಾವು ಅದನ್ನು ಸರಿಯಾಗಿ ಆ ಸಂವಿಧಾನ ಬಗ್ಗೆ ತಿಳ್ಕೊಂಡು ಸರಿಯಾಗಿ ನಾವು ಅದನ್ನ ಅಳವಡಿಸಿಕೊಂಡು ಸಮುದಾಯಗಳನ್ನ ಮುಂಚೂಣಿಯಲ್ಲಿ ತರುವಂತ ನಾವು ಒಳ್ಳೆ ಕೆಲಸಗಳನ್ನ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಲೋಕಶಾಹಿರ್ ಅಣ್ಣಾಭಾವು ಸಾಠೆ ಅವರ 104ನೇ ಜಯಂತ್ಯೋತ್ಸವ ಶುಭಾಶಯಗಳನ್ನು ತಿಳಿಸಲು ಬಯಸ್ತೇನೆ. ರಾಜಶೇಖರ್ ಕುರಿಯವರ್, ವಾರ್ಡ್ ನಂಬರ್ 35, ಮಹಾನಗರ ಪಾಲಿಕೆ ಸದಸ್ಯ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.